ಧರ್ಮಸ್ಥಳದ ನೂರಾರು ಶವ ಕೇಸ್ಗೆ ಟ್ವಿಸ್ಟ್. ಹೆಣ ಹೂತಿಟ್ಟ ಜಾಗ ಗುರುತಿಸಿದ ಅನಾಮಿಕ. ನೇತ್ರಾವತಿ ದಡದಲ್ಲಿ ಸ್ಥಳ ಮಹಜರು. Dharmasthala ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಿದೆ. ನೂರಾರು ಹೆಣ ಹೂತಿಟ್ಟ ಜಾಗವನ್ನ ಇದೀಗ ಪತ್ತೆ ಹಚ್ಚಲಾಗಿದೆ. ದೂರುದಾರನಿಂದ ಸ್ಥಳ ಮಹಜರು ನಡೆದಿದೆ. ಹಾಗಾದ್ರೆ ಆ ಜಾಗದಲ್ಲೇನಿದೆ? ನೇತ್ರಾವತಿ ನದಿಯ ದಡದಲ್ಲಿ ಸಿಕ್ಕಿದ್ದಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಡಲಾಗಿದೆ ಎನ್ನಲಾಗುತ್ತಿರುವ ಪ್ರಕರಣ ಸಂಬಂಧ ಇದೀಗ ಎಸ್ಐಟಿ ತಂಡ ನೇತ್ರಾವತಿ ನದಿಯ ದಡದಲ್ಲಿ ಸ್ಥಳ ಮಹಜರು ಆರಂಭಿಸಿದೆ. ಅನಾಮಿಕ ವ್ಯಕ್ತಿಯನ್ನ ವಿಚಾರಣೆ ನಡೆಸಿದ ಎಸ್ಐಟಿ ತಂಡ ಇವತ್ತು ಸ್ಥಳಕ್ಕೆ ಕರೆತಂದು ಮಹಜರು ಕಾರ್ಯ ನಡೆಸಿದೆ. ಈ ವೇಳೆ ಶವ ಹೂತಿಟ್ಟ ಜಾಗವನ್ನು ಅನಾಮಿಕ ಗುರುತಿಸಿದ್ದಾನೆ ಅಂತ ವರದಿಯಾಗಿದೆ. ತಲೆಬುರುಡೆಯನ್ನ ನೇತ್ರಾವತಿ ದಡದ ಬಳಿ ಹೊರತೆಗೆಯುವುದಾಗಿ ಅನಾಮಿಕ ಹೇಳಿಕೆ ನೀಡಿದ್ದಾನೆ ಎನ್ನಲಾಗ್ತಿದೆ. ಈ ಹಿನ್ನೆಲೆ ಎಸ್ಐಟಿ ತಂಡವು ಫಾರೆನ್ಸಿಕ್ ಇಲಾಖೆಯ ಅಧಿಕಾರಿಗಳು, ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಇದೀಗ ಸ್ಥಳ ಮಹಜರು ನಡೆಸುತ್ತಿದೆ. ಧರ್ಮಸ್ಥಳದ ಸುತ್ತಮುತ್ತಲಿನ ಅರಣ್ಯ ಪ್ರದೇಶಗಳಲ್ಲಿ ಶವಗಳನ್ನ ಹೂತು ಹಾಕಿದ್ದೇನೆ ಅಂತೇಳಿ ಅನಾಮಿಕ ವ್ಯಕ್ತಿ ಹೇಳಿಕೆ ಕೊಟ್ಟಿದ್ದಾನೆ ಎನ್ನಲಾಗ್ತಿದೆ. ಈ ಹಿನ್ನೆಲೆ ಇವತ್ತು ವಿಶೇಷ ತನಿಖಾ ತಂಡ ಅನಾಮಿಕನನ್ನ ನೇತ್ರಾವತಿ ತೀರಕ್ಕೆ ಕರೆದುಕೊಂಡು ಬಂದು ಸ್ಥಳ ಮಹಜರು ಕಾರ್ಯ ಮಾಡಿದ್ದಾರೆ. ಅಧಿಕಾರಿಗಳ ಜೊತೆ ಪೊಲೀಸರು ಹಾಗೂ ಫಾರೆನ್ಸಿಕ್ ಅಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ಅನಾಮಿಕನ ಬಳಿ ಮಾಹಿತಿ ಪಡೆಯುತ್ತಾ ಮಹಜರು ಕಾರ್ಯ ನಡೆಸಲಾಗ್ತಿದೆ. ನೇತ್ರಾವತಿ ನದಿ ತೀರದಲ್ಲಿ ಗಿಡಗಂಟೆಗಳು ಬೆಳೆದು ನಿಂತಿದ್ದು ಅವುಗಳ ತೆರವು ಕಾರ್ಯ ನಡೆಯುತ್ತಿದೆ. ಪೊಲೀಸರ ಬಿಗಿ ಭದ್ರತೆಯಲ್ಲಿ ಮಹಜರು ಕಾರ್ಯ ಮಾಡ್ತಿದ್ದಾರೆ. ಈಗಾಗಲೇ ಹೆಣ ಹೂತಿಟ್ಟಿರುವ ಪ್ರದೇಶವನ್ನ ಅನಾಮಿಕ ಗುರುತಿಸಿದ್ದು ಸ್ಥಳದಲ್ಲಿ ಟೇಪ್ ಹಾಕಿ ಪೊಲೀಸರು ಸ್ಥಳವನ್ನ ಸೆಕ್ಯೂರ್ ಮಾಡಿದ್ದಾರೆ. ಹಿರಿಯ ಅಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ, ಸಿಎಸ್ ಸೈಮನ್ ಸೇರಿದಂತೆ ಎಲ್ಲ ಅಧಿಕಾರಿಗಳು ಸ್ಥಳದಲ್ಲಿದ್ದು ಸ್ಥಳ ಪರಿಶೀಲನೆಯ ನೇತೃತ್ವ ವಹಿಸಿದ್ದಾರೆ. ಸ್ಥಳ ಪರಿಶೀಲನೆಯನ್ನ ನೋಡಲು ಸ್ಥಳೀಯರು ಸ್ನಾನಘಟ್ಟದ ಸಮೀಪ ಸೇರಿದ್ದಾರೆ. ಸ್ಥಳ ಪರಿಶೀಲನೆಗಾಗಿ ದೂರುದಾರನನ್ನ ಅಧಿಕಾರಿಗಳು ಅರಣ್ಯದ ಒಳಗೆ ಕರೆದೊಯ್ದಿದ್ದಾರೆ. ಅಲ್ಲಿ ಆತ ಇತರ ಮೃತದೇಹಗಳನ್ನ ಹೂತು ಹಾಕಿದ್ದ ಸ್ಥಳಗಳನ್ನ ತೋರಿಸುತ್ತಿರುವುದಾಗಿ ತಿಳಿದು ಬಂದಿದೆ. ಎರಡು ದಿನ ಎಸ್ಐಟಿ ವಿಚಾರಣೆಗೆ ದೂರುದಾರ ಹಾಜರ್. ಎಸ್ಐಟಿ ವಿಚಾರಣೆಯ ಪ್ರಮುಖ ಹಂತ ಅಂದ್ರೆ ಶವ ಹೂತಿಟ್ಟಿರೋ ಬಗ್ಗೆ ದೂರು ಕೊಟ್ಟಿದ್ದ ಅನಾಮಿಕ ವ್ಯಕ್ತಿ ಜೊತೆಗೆ ಎರಡು ದಿನ ವಿಚಾರಣೆ ನಡೆದಿದೆ. ದೂರುದಾರನನ್ನ ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿರುವ ಎಸ್ಐಟಿ ಕಚೇರಿಗೆ ಕರೆಸಿ ವಿಚಾರಣೆ ನಡೆಸಿದ್ದಾರೆ. ದೂರುದಾರ ವ್ಯಕ್ತಿ ಕೇರಳದಿಂದ ಮೊನ್ನೆ ಬೆಳಗ್ಗೆ ಹತ್ತು ಐವತ್ತೈದಕ್ಕೆ ವಕೀಲರ ಜೊತೆ ಐಬಿ ತಲುಪಿ ಹನ್ನೊಂದು ಗಂಟೆಗೆ ವಿಚಾರಣೆಗೆ ಹಾಜರಾಗಿದ್ದ. ಅಲ್ಲದೆ ದೂರುದಾರನ ಗುರುತು ಯಾರಿಗೂ ಸಿಗಬಾರದು ಅಂತ ಮುಖಕ್ಕೆ ಮುಸುಕು ಹಾಕಿ ಕರೆದುಕೊಂಡು ಬರಲಾಗಿತ್ತು. ಎಸ್ಐಟಿ ಕಚೇರಿಯಲ್ಲಿ ಎಸ್ಐಟಿ ಅಧಿಕಾರಿಗಳಾದ ಜಿತೇಂದ್ರ ದಯಾಮ ಹಾಗೂ ಅನಿಚೇತ್ ವಿರಾಮ ನೀಡದೆ ಸತತ ವಿಚಾರಣೆ ನಡೆಸಿದ್ರು. ಸತತ ಆರು ಗಂಟೆಗಳಿಗೂ ಹೆಚ್ಚು ಕಾಲ ವಿಚಾರಣೆ ಮುಂದುವರಿಸಿದ್ರು. ದೂರುದಾರನಿಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಸದ್ಯ ಮೂರನೇ ದಿನವಾದ ಇಂದು ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿ ಅನಾಮಿಕನ ಜೊತೆ ಎಸ್ಐಟಿ ಅಧಿಕಾರಿಗಳು ಹಾಗೂ ಎಫ್ಎಸ್ಎಲ್ ತಂಡ ಸ್ಥಳದಲ್ಲಿ ಪರಿಶೀಲನೆ ನಡೆಸುತ್ತಿದೆ. ಹಾಗಾದ್ರೆ ಈ ಸ್ಥಳ ಮಹಜರು ವೇಳೆ ತಲೆಬುರುಡೆ, ಅಸ್ಥಿಪಂಜರಗಳ ಜೊತೆಗೆ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಕೂಡ ಸಿಗುತ್ತಾ? ದೂರುದಾರ ಬರೀ ಅಸ್ಥಿಪಂಜರಗಳನ್ನ ಮಾತ್ರ ತೋರಿಸ್ತಾನ? ಇದರ ಜೊತೆಗೆ ಈ ಕೃತ್ಯವೆಸಗಲು ತನಗೆ ಹೇಳಿದ್ಯಾರು, ಅವರ ಉದ್ದೇಶ ಏನಾಗಿತ್ತು ಅನ್ನೋದನ್ನ ಬಾಯ್ಬಿಡ್ತಾನ? ಎಸ್ಐಟಿ ಅಧಿಕಾರಿಗಳ ಬಳಿಗೆ ದೊಡ್ಡ ದೊಡ್ಡ ಕುಲಗಳೇ ಬೀಳ್ತಾವ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.